ಇವಾಗ ಜಿರಾಫೆ ಏರಿಯಾಗೆ ಹೋಗ್ತಾ ಇದ್ದೀವಿ. ಸೊ ಅತಿ ಎತ್ತರದ ಪ್ರಾಣಿ ಅಂತ ಕೂಡ ಹೇಳ್ಬೋದು ಜಿರಾಫೆ. ನೋಡುವ ಅದು ಹೆಂಗಿದೆ ಅಂತ.
ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಿಮ್ಮನ್ನ ಕರ್ಕೊಂಡು ಬಂದಿರೋದು ಮತ್ತೆ ನಮ್ಮ ಚಾಮರಾಜೇಂದ್ರ ಮೃಗಾಲಯಕ್ಕೆ part -2 ವಿಡಿಯೋಕ್ಕೆ ಸ್ವಾಗತ, ಆದರದ ಸುಸ್ವಾಗತ. ಇವತ್ತು ಅವತ್ತು ಫಸ್ಟ್ ವಿಡಿಯೋಕ್ಕಿಂತ ಇವತ್ತು ಇನ್ನೂ ಒಳ್ಳೊಳ್ಳೆ ಪ್ರಾಣಿಗಳನ್ನ ನಾವು ಕಂಡು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನಿಮಗೆ ತೋರ್ಸೋಕ್ಕೆ ಕೂಡ ನಾನು ಇಲ್ಲಿ ಒಂದು ವ್ಯವಸ್ಥೆ ಕೂಡ ಮಾಡ್ತೀನಿ. ಸೊ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಒಳ್ಳೊಳ್ಳೆ ವಿಡಿಯೋಗಳು, ಒಳ್ಳೊಳ್ಳೆ ಪ್ರಾಣಿಗಳಿದೆ, ಚೆನ್ನಾಗಿದೆ, ಸುಂದರವಾಗಿದೆ, ಜೊತೆಗೆ ಒಂದು ಸರ್ಪ್ರೈಸ್ ಕೂಡ ಇದೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಜಿಂಕೆ ಜಿಂಕೆ ಆಕ್ಚುಲಿ ಇದು ನೋಡೋಕೆ ತುಂಬಾ ಸೇಮ್ ಒಂಥರ ಸಖತ್ತಾಗಿದೆ ಗುರು. ಯಾಕಂದ್ರೆ ನಮ್ಮ ಕಡೆ ಈ ಮೇಕೆ ಕುರಿಗಳೆಲ್ಲ ಸಾಕಿ ಸಾಕಿ ರೂಢಿ ಆಗಿರೋದ್ರಿಂದ ಈ ಜಿಂಕೆ ನೋಡಿದ್ರೆ ನಮ್ಗೇನೋ ಒಂಥರ ಮೇಕೆ ಥರನೇ ಆಗುತ್ತೆ. ಯಾಕಂದ್ರೆ ಅವು ಕೂಡ ಅಷ್ಟೇ ಹೈಟು ಅದೇ ಥರ ಇದೆ. ಬಟ್ ಏನಂದ್ರೆ ತಲೆ ಮೇಲೆ ಒಂದು ಸ್ವಲ್ಪ ಕೊಂಬಿದೆ, ಬಟ್ ಅದ್ರ ಬಿಟ್ರೆ ಇನ್ನೇನಿಲ್ಲ. ನೀವಿಲ್ಲಿ ನೋಡ್ತಾ ಇರ್ಬೋದು ಮರಗಳಿಂದ ಯಾವ್ಯಾವ ರೀತಿ ಅಲಂಕೃತವಾಗಿ ಶೇಪ್ ಮಾಡಿದ್ದಾರೆ ಅಂತ. ನನಗಿದು ನಿಜ ಗೊತ್ತಾಗ್ಲಿಲ್ಲ ಫಸ್ಟು, ಇದು ಕೃಷ್ಣ ಮೃಗನ ಅಥವಾ ಜಿಂಕೆನ ಅಂತ. ಎರಡು ಒಂದೇ ಥರ ಇರುತ್ತೆ, ಬಟ್ ತಲೆ ಮೇಲೆ ಕೊಂಬಿರೋದು ಮಾತ್ರ ಡಿಫ್ರೆನ್ಸ್ ಇರುತ್ತೆ ಜಿಂಕೆಗೆ ಮತ್ತೆ ಕೃಷ್ಣ ಮೃಗಗೆ. ಸೊ ನೀವು ಇಲ್ಲಿ ನೋಡ್ತಾ ಇರೋದು ಇದು ಕೃಷ್ಣ ಮೃಗ. ದಾರಿ ಸಾಕ್ತಾ ಸಾಕ್ತಾ ಮುಂದಕ್ಕೆ ಬಂದ್ವಿ. ಸೊ ನೀವು ಇಲ್ಲಿ ಗೆಸ್ ಮಾಡ್ಬೋದು ಇದು ಯಾವುದ್ರ ಹೆಜ್ಜೆ ಅಂತ. ಸೊ ನೀವು ಗೆಸ್ ಮಾಡಿ ನಮಗೆ ಕಮೆಂಟಲ್ಲಿ ಕೂಡ ತಿಳಿಸ್ಬೋದು. ಆ ಸ್ಕ್ರೀನ್ ಶಾಟ್ ಬೇಕಾದ್ರೆ ಹಾಕಿ, ಕೆಳಗಡೆ ಎಕ್ಸಾಂಪಲ್ ಕೂಡ ಕೊಟ್ಟಿದ್ದಾರೆ, ಬಟ್ ನೀವು ಐಡೆಂಟಿಫಿಕೇಶನ್ ಮಾಡಿ ಸೊ ಹೇಳ್ಬೋದು. ಕೆಳಗಡೆ ಕೊಟ್ಟಿರೋ ಅಂತಹ ಏನದು ಬರ್ದಿದ್ದಾರೆ ಅದೆಲ್ಲ ನೋಡ್ದಂಗೆ ನೀವೇನೇ ಬರೀ ಹೆಜ್ಜೆ ಗುರ್ತು ನೋಡ್ಕೊಂಡು ನಮಗೆ ಹೇಳ್ಬೋದು. ನೋಡೋಣ ಯಾರ್ಯಾದ್ರು ಏನಾದ್ರು ರಿಪ್ಲೈ ಮಾಡ್ತಾರಾ ಅಂತ. ಸೊ ನಾವು ಹಂಗೆ ಮುಂದೆ ಬಂದ್ವಿ. ಮುಂದೆ ಬಂದ್ರೆ ಇಲ್ಲಿ ಸ್ವಲ್ಪ ಇನ್ನೂ ನಾನು ಹೇಳುತ್ತಲ್ಲ ಕೃಷ್ಣ ಮೃಗ ಇದೆ ಅಂತ. ಮೋಸ್ಟ್ಲಿ ಇವಕ್ಕೆಲ್ಲ ಕೆಸರು ಮತ್ತೆ ತ್ಯಾವ ಅಂದ್ರೆ ತುಂಬಾ ಇಷ್ಟ ಏನೋ ಗೊತ್ತಿಲ್ಲ ನನಗೂ. ಬಟ್ ಆದ್ರೆ ಇಲ್ಲೆಲ್ಲ ತ್ಯಾವ ಮಾಡು ಸಿಕ್ಕಾಪಟ್ಟೆ ಹೆಜ್ಜೆಗಳ ಇತ್ತು. ಪಿಚ್ಕೆ ಅಂತೂ ಸರಿಯಾಗಿತ್ತು, ಒಳ್ಳೆ ಗೊಬ್ಬರ. ಸೊ ಎಲ್ಲ ಆರಾಮಾಗಿ ಮಲ್ಕೊಂಡಿದ್ವಿ, ಯಾಕಂದ್ರೆ ಸ್ವಲ್ಪ ಬಿಸಿಲು ಕಡಿಮೆ ಆಯ್ತಾ ಬಂತಲ್ಲ. ಸೊ ಎಲ್ಲ ಇವಾಗ ಇವಾಗ ಸ್ವಲ್ಪ ಆಚೆ ಬರಕ್ ಬಂದ್ವಿ. ಸೊ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಇನ್ನೊಂದ್ ತರದ ಜಿಂಕೆ. ಅದು ಕೃಷ್ಣ ಮೃಗ ಒಂದು ಜಿಂಕೆ, ಇದೊಂದು ಮೂಷಿಕ ಏನೋ ಅಂತಾರೆ ಅದನ್ನ. ಸೊ ಇದು ಅದಕ್ಕೆ ಸಂಬಂಧಪಟ್ಟಿದ್ದು. ಈ ಕಡೆನೂ ಬರುತ್ತೆ, ಬಟ್ ಆದ್ರೆ ಅಲ್ಲೇನೋ ಹುಲ್ಲೇನೋ ಹಾಕಿದ್ರು, ಸೊ ಅದಕ್ಕೆ ಆ ಕಡೆ ಹೋಗಿತ್ತು. ನೆಕ್ಸ್ಟ್ ಇದೇ ಕಡೆ ನೋಡ್ರಪ್ಪ, ನಮ್ಮ ಕಾಡು ಎಮ್ಮೆ ಹೆಂಗೈತೆ ಅಂದ್ರೆ ನೋಡಿದ್ರೆ ಜೀವ ಡಗ್ ಅನ್ನುತ್ತೆ. ಆಚೆ ಇದಿದೆಯಲ್ಲ ಭುಜದ ಮೇಲಿದೆಯಲ್ಲ, ಅದೊಂಥರ ವಿಚಿತ್ರವಾಗಿದೆಯಲ್ಲ. ಸೊ ಬೆಂಗಳೂರು ಸಾರಿ ನಮ್ಮ ಊರ್ ಕಡೆ ಇರೋ ಪ್ರಾಣಿ ಕಾಡು ಪ್ರಾಣಿಗೂ ನಾಡು ಪ್ರಾಣಿಗೂ ಏನ್ ಡಿಫ್ರೆನ್ಸ್ ಅಂದ್ರೆ ಆಲ್ಮೋಸ್ಟ್ ಒಂದೇ, ಬಟ್ ಭುಜ ಒಂದ್ ಸ್ವಲ್ಪ ಡಿಫ್ರೆನ್ಸ್. ನಮ್ಗಳ ಪ್ರಾಣಿಗಳಿಗೆಲ್ಲ ಏನಂದ್ರೆ ಸ್ವಲ್ಪ ಕಡಿಮೆ ಇರುತ್ತೆ ಭುಜ. ನೀವು ಇಲ್ಲಿ ನೋಡ್ಬೋದು ಎಷ್ಟೊಂದಿದೆ. ಇವ್ ಭುಜ ಹೆವಿ ಹೈಟು ಮತ್ತೆ ಡೌನ್ ಮಾಡಿದೆ. ಸೊ ಇದು ಕಾಡೆಮ್ಮೆಯ ಒಂದು ಜಾಗ.
ಒಳ್ಳೆ ಹಸೆ ಹುಲ್ಲು ಹಾಕಿದ್ರು. ಆದರೂ ಈ ಬೇಸಿಗೆಯಲ್ಲಿ ಪ್ರಾಣಿಗಳಿಗೆ ಹಸೆ ಹುಲ್ಲು ಸಿಕ್ಬಿಟ್ರಂತೂ ಸ್ವರ್ಗ ಗುರು. ಎಲ್ಲ ಚೆನ್ನಾಗಿ ಬ್ಯಾಟಿಂಗ್ ಆಡ್ತಿದ್ದ. ಬಟ್ ಜಿಂಕೆಗಳು ಮತ್ತು ಈ ಕಾಡೆಮ್ಮೆಗಳೆಲ್ಲ ತುಂಬ ಚೆನ್ನಾಗಿದ್ದು. ನಾರ್ಮಲಾಗಿ ಹೆಂಗೆ ಊರ ಕಡೆ ಎಲ್ಲ ಇರ್ತಾವೋ ಅದೇ ಥರ ಇಲ್ಲೂ ನಾರ್ಮಲಾಗಿ ಚೆನ್ನಾಗಿದ್ವು. ಸೊ ನೋಡೋ ಖುಷಿ ಆಯಿತು. ಇದೊಂಥರ ಚೆನ್ನಾಗಿದ್ದಿದ್ದರಿಂದ ಕಾರಣದಿಂದ ಚೆನ್ನಾಗಿ ಸಾಕಿದ್ದಾರೆ. ನೆಕ್ಸ್ಟ್ ಬಂದಿದೆ ನಮ್ಮ ಆನೆ. ಈ ಕಡೆ ದೂರದಿಂದ ವಿಡಿಯೋ ಮಾಡ್ತಿದ್ದೆ, ಇಲ್ಲೆಲ್ಲ ಸಂದಿಂದ ಮಾಡ್ತಿದ್ದೆ. ಮೂರು ಆನೆ ಕಾಣಿಸ್ತಿದ್ದೋ. ಅವುಗಳು ಏನೋ ಕಷ್ಟ ಸುಖ ಮಾತಾಡ್ಕೋತಿದ್ದೋ, ನನಗೂ ಏನೋ ಗೊತ್ತಿಲ್ಲ ಅದ್ರ ಕಷ್ಟ ಸುಖ. ಸೊ ಹಂಗೆ ಆನ್ the way ಹೋಯ್ತಾ ಒಂದು ವಿಡಿಯೋ ಮಾಡ್ಕೊಂಡೆ. ಬಟ್ ಇಲ್ಲಿ ಮಾಡ್ಬೋದು, ಬಟ್ ಅಷ್ಟು ಪರ್ಫೆಕ್ಟಾಗಿ ಕಾಣಿಸಲ್ಲ, ಯಾಕಂದ್ರೆ ದೂರ ಸಿಕ್ಕಾಪಟ್ಟೆ ಇದೆಯಲ್ಲ.
ನೋಡ್ತಿದ್ದೆ.
ನಾನು ಈಗ ಒಂದು ಮರ ತೋರಿಸ್ತಾ ಇದೀನಲ್ಲ, ಈ ಮರ ನೋಡಿ, ಇದು ಬಂದು ತೆಂಗಿನ ಮರ. ಸೊ ಈ ತೆಂಗಿನ ಮರ ಹೆಂಗೆ ಬಕ್ಕೊಂಡಿದೆ ಅಂದ್ರೆ ಫುಲ್ಲು ಒಂಥರ ಯಾರೋ ಬೆಳೆಸಿದ್ದಾರೆ ಅಂತ. ಬಟ್ ಇದು ಬೆಳೆಸಿರೋದಲ್ಲ. ನಮ್ಮ ತೆಂಗಿನ ಮರದ ವಿಶೇಷತೆ ಏನು ಅಂದ್ರೆ ತುದಿಗೆ ಗರಿಗೆ ಏನೇ ಒಂದೇ ಒಂದು ಸಣ್ಣ ಒಂದು ಕಡ್ಡಿ ಟಚ್ ಆದ್ರೂ ಕೂಡ ಅದು ಹಂಗೆ ಬಾಕೊಂಡು ಅದು ಹಂಗೆ ಬೆಳೆಯುತ್ತೆ. ನೆಕ್ಸ್ಟು ನಿನ್ಗೆ ಅದಕ್ಕೆ ಯಾವಾಗ ಫ್ರೀ ಸ್ಪೇಸ್ ಸಿಗುತ್ತೋ ಅವಾಗಲೇ ಅದು ಸ್ಟ್ರೈಟ್ ಆಗೋದು, ಅಲ್ಲಿವರೆಗೂ ಸ್ಟ್ರೈಟ್ ಆಗಲ್ಲ. ಇದು ಬಂದು ನಮ್ಮ ಗೊರಿಲ್ಲಾಗಳು ಎರಡಿತ್ತು. ನಾವು ಗ್ಲಾಸ್ ಒಳಗಡೆಯಿಂದ ನೋಡ್ತಿರೋದು, ಅದು ಆಚೆ ಇತ್ತು. ಸೊ ಅವು ಏನೋ ಕಷ್ಟ ಸುಖ ಮಾತಾಡ್ಕೋತಿದ್ದೋ, ನಾವು ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಹಂಗೆ ಮುಂದೆ ಬಂದ್ವಿ. ಇದು ಬಂದು ನಿಮ್ಗೆ ಗೊತ್ತಾಗಲ್ಲ ಅನ್ಕೋತೀನಿ, ಇದು ಬಂದು ಮುಳ್ಳಂದಿ. ಮುಳ್ಳಂದಿ ಹೆಂಗೆ ಅಂದ್ರೆ ಯುದ್ಧದ ಟೈಮಲ್ಲಿ ಹಿಂದೆಯಿಂದ ಬಾಣ ಬಿಡ್ತದೆ.
ಮುಳ್ಳಂದಿ ಗುರು ಹೆಂಗ್ ಮಲ್ಗೈತ್ ನೋಡು, ಸುಮ್ಮನೆ ಖುದ್ದು ಮಲ್ಕೊಂಡ್ಬಿಟ್ಟಿದೆ.
ಇದು ಸರಿ ಇಲ್ಲ, ಇದು ಭಯಂಕರವಾದಂಥದ್ದು, ಸೈಲೆಂಟಾಗಿ ಇರುತ್ತೆ.
ಬಟ್ ಅದೇನಾದ್ರು ರೊಚ್ಚಿಗೆದ್ರೆ ಫುಲ್ಲು ಮುಳ್ಳು ಹಲ್ಸ್ಕೊಂಡು ನಿಂತ್ಕೊಂಡ್ಬಿಡುತ್ತೆ ಬಾಡಿ ಎಲ್ಲ.
ಇದಕ್ಕೆ ಯಾರಾದ್ರೂ ಅಟ್ಯಾಕ್ ಮಾಡ್ತಾರೆ ಅಂದ್ರೆ ಗುರು ಚಿರತ ಸಿಂಹನೇ ಎದ್ರುಕಂತ ಗುರು.
ಚಲೋ ನೋಡಿದ್ರೆ ಏನು ಗೊತ್ತೇ ಆಗಲ್ಲ ಮುಳ್ಳು.
ಇದಕ್ಕೆ ಹೆಂಗೆ ಅಂದ್ರೆ ಹಿಂದೆಯಿಂದ ಕಚ್ಚಕ್ ಬಂದ್ರೆ ಪಟ್ಟಂತ ಮುಳ್ಳನ್ನ ಉದ್ದ ಮಾಡ್ಕೊಂಡು ನಿಂತ್ಕೊಂಡ್ಬಿಡುತ್ತೆ.
ಅಪ್ಪ, ಹೆಂಗೈತೆ ಮುಳ್ಳು, ಬಾಣ ಬಾಣ ಇದ್ದಂಗೆ ಐತೆ.
ಸೊ ಅವಾಗ ಅಟ್ಯಾಕ್ ಮಾಡೋಕ್ಕಾಗಲ್ವಲ್ಲ. ಸೊ ಇದು ಆರಾಮಾಗಿ ಸೇವ್ ಆಗ್ಬಿಡುತ್ತೆ. ಇದಕ್ಕೊಂದು ಅಡ್ವಾಂಟೇಜ್ ಅಂತ ಹೇಳ್ಬೋದು. ಇದು ಹೊರಗೆ ಬಂದ ನಾವು ಅಲ್ಲೊಂದು ಚಿಕ್ಕದಿತ್ತು ಮ್ಯೂಸಿಯಂ ಥರ, ಅದ್ರೊಳಗಡೆ ಹೋಗಿ ಬಂದ್ವಿ.
ಭಾರತೀಯ ಮುಳ್ಳು ಹಂದಿ.
ಬಂದ ತಕ್ಷಣ ಆಚೆ ಕಾಣ್ತಿದ್ದು ನಮಗೆ ಕೋತಿಗಳು ಮತ್ತು ಮಂಗಗಳು. ಅದು ಹೆಂಗೆ ಅಂದರೆ ಕಲರ್ ಕಲರ್ ಕೋತಿಗಳು, ವಿಚಿತ್ರವಾದಂತಹ ಮಂಗಗಳು, ಡಿಸೈನ್ ಡಿಸೈನು, ಗಡ್ಡ ಬಿಟ್ಟಿರೋದು, ಟ್ರಿಮ್ ಮಾಡಿರೋದು, ಸ್ಲಿಮ್ ಆಗಿರೋದು ಎಲ್ಲ ಇತ್ತು. ಸೊ ಇದೆಲ್ಲ ಆಟ ಆಡ್ತಿದ್ವಿ. ನಮ್ಮ ನೋಡಿ ಸ್ವಲ್ಪ ಅವುಗಳು ಚೆಲ್ಲಾಪಿಲ್ಲಿ ಆಗಿದ್ದು ಉಂಟು. ನೀವು ನೋಡ್ತಾ ಇದೆಲ್ಲ ಫುಲ್ಲು ಮಂಗಗಳ್ದು. ಈ ಕಡೆ ಬಂದರೆ ಮುಂದೆ ಹೋದರೆ ಅಲ್ಲೊಂದು ಸ್ವಲ್ಪ ಇದ್ದು. ಸೊ ಅವೆಲ್ಲ ದೂರ ಇದ್ದು ಕಾಣಿಸ್ಲಿಲ್ಲ. ಮತ್ತೆ ರಿಟರ್ನ್ ಬಂದು ನಾವು ಈ ಮಂಗನ ಕ್ಯಾಪ್ಚರ್ ಮಾಡುವಲ್ಲಿ ಸ್ವಲ್ಪ ಯಶಸ್ವಿ ಆದ್ವಿ. ಅದು ನೋಡಿ, ಅದು ಜಸ್ಟ್ ಅಬ್ಸರ್ವ್ ಮಾಡಿ ಅದು ಹೆಂಗೆ ತಿಂತಿದೆ, ಏನು ಮಾಡ್ತಿದೆ ಅಂತ. ಬಟ್ ಆದರೂ ಸೂಪರ್ ಅಲ್ಲ, ಕಾಡು ಪ್ರಾಣಿಗಳೇ ಒಂಥರ.
ಇದು ಏನು ಗೊತ್ತಾ, ಇಷ್ಟು ಚಿಕ್ಕ ಕಾಣಿಸ್ತಿದೆಯಲ್ಲ, ನೀವೇನೋ ಅಂದ್ಕೋಬೋದು, ಬಟ್ ಇದು ಕರಡಿ ಗುರು, ಸುಮ್ಮನೆ ಓಡಾಡ್ತಿತ್ತು. ಇದು ಬಂದು ಹಳೆ ಕಾಲದಲ್ಲಿ ರಾಜರು ಪ್ರಾಣಿಗಳನ್ನ ಹಿಡಿಬೇಕಾದ್ರೆ ಹಿಡಿದು ಸಾಗಿಸ್ತಾರಲ್ಲ, ಸೊ ಅದು ವಾಹನ ಇದು. ನೀವು ನೋಡ್ತಾ ಇರ್ಬೋದು, ರಾಜರ ಕಾಲದ ಸ್ಕಿಚ್ ಪಂಜರ ಅಂತ ಇದೆ. ಸೊ ಅದರೊಳಗೆ ಪ್ರಾಣಿ ಹಾಕೊಂಡು ಅದರಿಂದ ಎಳ್ಕೊಂಡು ಹೋಗ್ತಿದ್ರು. ಸೊ ನೀವು ಅದನ್ನು ಕೂಡ ನೋಡಿದ್ರ, ಆಗಿನ ಕಾಲದಲ್ಲಿತ್ತು, ಇವಾಗಿಲ್ಲ. ಈ ಝೂ ಇಂದ ನಿರ್ಗಮನ ಕೇವಲ 1.2 ಕಿಲೋಮೀಟರ್ ಮಾತ್ರ ಇದೆ. ಸೊ ಇನ್ನು 1.25 ಕಿಲೋಮೀಟರ್ ನಡೆದ್ರೆ ನಾವು ಝೂ ನೋಡ್ಕೊಂಡು ಆಚೆ ಬಂದ್ವಿ ಅಂತ ಅಲ್ಲಿಗೆ ಒಂದು ಲೆಕ್ಕಾಚಾರ ಚುಕ್ಕ ಆಗ್ತದೆ.
ಇನ್ನೊಂದು ಕಿಲೋಮೀಟ್ರ್ ಇದ್ದಂಗೆ ಒಂದು ಒಳ್ಳೆ ಹೋಟ್ಲಿದೆ, ಒಳ್ಳೆ ಊಟ ಇದೆ, ಚೆನ್ನಾಗಿದೆ, ಮಿಲ್ಸು ಎಲ್ಲ ಇದೆ, ಊಟ ಚೆನ್ನಾಗಿದೆ. ಮಾಡಿ 1 ಕಿಲೋಮೀಟ್ರ್ ಇದ್ದಂಗೆ ಸಿಗುತ್ತೆ. ಸೊ ನೀವು ಊಟ ಮಾಡಿಕೊಂಡು ಮತ್ತೆ ಜರ್ನಿನ ಎನರ್ಜಿ ತಗೊಂಡು ಸ್ಟಾರ್ಟ್ ಮಾಡ್ಬೋದು. ಎಸ್, ಇದೇ ಹೋಟ್ಲು. ಏನು ಇಷ್ಟು ಜನ ಅವ್ರೆ, ಬರೀ ಯಾವ ನೋಡೋಕ್ಕೆ ಈ ರೇಂಜ್ ಜನ ಅವ್ರೆ. ಅಲ್ಲೆಲ್ಲೂ ಸಿಂಹ ಹುಲಿ ಇರಲಿಲ್ಲ. ನಮ್ಮ ಜನನೇ ಹಂಗೆ ಸಣ್ಣ ಸಣ್ಣ ಪ್ರಾಣಿಗಳ ಹತ್ರ ಬೇಜಾನ್ ಜನ ಇರ್ತಾರೆ. ಸಾಮಾನ್ಯ ಜಾತಿ ಹಾವು ಇದು ಒಳ್ಳೆ ಮನೆ. ಎಲ್ಲ ಸುತ್ತಾಕೊಂಬಿಟ್ಟ ಹಾವುಗಳು. ಇದೆಲ್ಲ ಮುಗೀತಾಲೆ ಗುರು. ಊಟ ಸಾಕೋರಲ್ಲ ಗುರು, ಇನ್ನು ನನ್ಗೆ ಗೊತ್ತೇ ಇಲ್ಲ. ಊಟ ಎಲ್ಲ ಸಿಗ್ತೈತಾ? ಬಟ್ ಚಿಕ್ಕ ಊಟ ಇದು. ಇದು ಕೊಳಕಮಂಡಲ ಹಾವು ಅಂತಿದು. ಇದು ಕೊಳಕಮಂಡಲ ಹಾವು.
ನಿಮಗೆ ಗೊತ್ತೇ, ಹಾಲು ಹಾವುಗಳು ಹಾನಿಕಾರಕ. ಹಾವು ಮತ್ತು ಹಾವು ಕಡಿತ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಈ ವಾಟ್ಸಪ್ ನಂಬರಲ್ಲಿ ತಿಳ್ಕೊಳ್ಳಿ, ಇಲ್ಲ QR ಕೋಡ್ನ ಸ್ಕ್ಯಾನ್ ಮಾಡ್ಕೊಳ್ಳಿ.
ಸೊ ಒಳ್ಳೆ ವಿಚಾರ, ದಯವಿಟ್ಟು ಹಾಕ್ಕೊಳ್ಳಿ. ಹೆಬ್ಬಾವು ಹೆಬ್ಬಾವು ಯಾರು ನೋಡಿಲ್ಲ, ದಯವಿಟ್ಟು ನೋಡ್ಕೊಳ್ಳಿ, ವಿಡಿಯೋ ಸೇವ್ ಮಾಡ್ಕೊಳ್ಳಿ. ಎಲ್ಲೈತೆ ಹೆಬ್ಬಾವು ಇಲ್ಲಿ? ಅಯ್ಯೋ, ಅಯ್ಯಯ್ಯಪ್ಪ, ಏನು ಅಷ್ಟಪ್ಪ ಐತೆ. ಬಟ್ ಅದ್ರ ಬಾಯಿ ಇಷ್ಟ ಇಷ್ಟ ಐತೆ, ಹೆಂಗೆ ಅಷ್ಟಪ್ಪ ಬಾಡಿ ಐತೆ, ಅದು ಹೆಂಗೆ ಇಟ್ಕೊಂಡು ಮೇಂಟೈನ್ ಮಾಡುತ್ತೆ. ಒಂದೇ ಒಂದು ಇದೆಯಾ? ಒಂದೇ ಒಂದು ಐತೆ, ಇನ್ನೊಂದು ಈ ಮರನೂ ಒಣಗೋಗವ, ಅವು ಹಂಗೆ ಗೊತ್ತೇ ಆಗಲ್ಲ ಎಲ್ಲೆಲ್ಲೈತೆ ಅವು ಅಂತ. ಇವಾಗ ಆಕ್ಟಿವ್ ಆಯ್ತಿದೆ ಅವು. ಅದೇನು ಆ ಆಚೆ ಬಂದರೆ ಹೆಂಗೆ ಓಡಬೇಕು ಅಂದರೆ ಅಯ್ಯಯ್ಯಪ್ಪ, ಬಾಡಿ ಏನು ಗುರು ಹಂಗೈತದು, ಮೈಯೆಲ್ಲ ಜುಮ್ಮನ್ನತ್ತೆ ನೋಡ್ತಿದ್ರು. ಕಬ್ಬಣನೆಲ್ಲ ನೆಕ್ಕಿ ನೆಕ್ಕಿ ಟೆಸ್ಟ್ ಮಾಡ್ತಾಯಿದ್ದೆ. ಆಚೆಗೆ ಹೋಗಿ ಟ್ರೈ ಮಾಡ್ತಾಯಿದ್ದೆ, ಬಟ್ ಎಲ್ಲ ಡ್ರಿಲ್ ಹಾಕ್ಬಿಟ್ಟವ್ರಲ್ಲ, ಹೋಗೋಕ್ಕಾಗಲ್ಲ. ಅನ್ಬೇಕಾದ್ರೆ ಇವಾಗ ನೋಡೋಕೆ. ಇದಕ್ಕೆಲ್ಲ ಊಟ ಏನಾಗ್ತಾರೆ? ಸ್ವಾಭಾವಿಕ ಆಹಾರ ಮುಖ್ಯವಾಗಿ ಇಲಿಗಳು ಮತ್ತು ಹಕ್ಕಿ, ಜಿಂಕೆ ಮತ್ತು ಕಾಡು ಹಂದಿ ಇತ್ಯಾದಿ. ಇವು ಇಷ್ಟೊಂದು ತಿಂತವ. ಮೃಗಾಲಯದಲ್ಲಿ ಆಹಾರ ಗಿಳಿಗಳು, ಗಿಳಿ ಪಿಗ್, ಅನಾಕೊಂಡ. ಅನಾಕೊಂಡ ನೀರೊಳಗೆ ಸೇರ್ಕೊಂಡಿದೆ, ಸೊ ಅದರಿಂದ ಕಾಣಿಸ್ತಾ ಇಲ್ಲ. ಅನಾಕೊಂಡ ನೂತನ ಮೃಗಾಲಯ ಉದ್ಘಾಟನೆ 2012ರಲ್ಲಿ ಕಟ್ಟಿದ್ದು. ಅಬ್ಬಬ್ಬಬ್ಬಬ್ಬಬ್ಬ, ಏನು ಗುರು ಇದು ಹಿಂಗೈತೆ ಹೆಬ್ಬಾವು, ಇಲ್ಲಿ ಇಲ್ಲಿ ಸರಿಯಾಗೈತೆ ಮಾತ್ರ ಹೆಬ್ಬಾವು. ಮಾರುತಿನೂ ದಪ್ಪ ಇದೆ ಹೆಬ್ಬಾವು.
ನೀನೇನೋ ತಿಂದಿದ್ದಿ ಸರ್ರಾಗಿ.
ಇರೋ ಜನಗಳೆಲ್ಲ ಶಾಕಾಗಿ ನೋಡ್ತಾರೆ ಹೆಬ್ಬಾವನ್ನ. ನಿರ್ಗಮನ ಕೇವಲ 909 ಕಿಲೋಮೀಟರ್, 900 ಮೀಟರ್ ಎಕ್ಸಿಟ್ಗೆ. ನಾವು ಫೈನಲಿ ಮೃಗಾಲಯವನ್ನು ಮುಗಿಸಿ ಇವಾಗ ಹೊರಗೆ ಹೋಗುವ ಒಂದು ಸಂದರ್ಭದಲ್ಲಿ ಈ ಕೊನೆಯ ಮಾತುಗಳನ್ನ ಆಡ್ತಾ ಇದ್ದೇವೆ. ಕೊನೆಯದಾಗಿ ನೀರು ಕುದುರೆಯನ್ನು ತೋರಿಸ್ಕೊಂಡು ನಿಮಗೆ ಹೋಗೋಣ ಅಂತ ಒಂದು ಲಾಸ್ಟ್ ವಿಚಾರ. ನೀರು ಕುದುರೆ, ನಾನು ಆಫ್ರಿಕಾ ಖಂಡದ ಸಹ ಮೂಲ ಅಂತ ಬರ್ಕೊಂಡಿದ್ದೆ. ನೀರು ಕುದುರೆ, ನೀರು ಕುದುರೆ ನೀರಲ್ಲಿ ಈಜು ಹೊಡಿತಾ ಇದೆ. ಹಾಕಬೇಕು. ನೀರು ಕುದುರೆ, ನೀರಲ್ಲೇ ಇರ್ತೀನಿ ನಾನು, ಅದಕ್ಕೆ ನನ್ನ ನೀರು ಕುದುರೆ ಅಂತಾರೆ ಫ್ರೆಂಡ್ಸ್. ನೋಡಿ ನೀರಲ್ಲಿ ಮಲಗಿದ್ದೀನಿ ಫ್ರೆಂಡ್ಸ್, ನಿಮಗೆ ಕಾಣಿಸ್ತಿದ್ದೀನಾ?
ಟಿಂಕಲ ಪಿಂಕಲ ಟಿಂಗ್ ಟಿಂಗ್. ಹಾಂ ನೋಡಿದೆ. ಹಾಂ ಏನು ಇವಾಗ ಜಿರಾಫೆ ಏರಿಗೆ ಹೋಗ್ತಾ ಇದ್ದೀವಿ. ಅತಿ ಎತ್ತರದ ಪ್ರಾಣಿ ಅಂತ ಕೂಡ ಹೇಳ್ಬೋದು ಜಿರಾಫೆ. ನೋಡುವ ಅದು ಹೆಂಗಿದೆ ಅಂತ. ಹ್ಞೂ ಹೌದೌದು, ಜಿರಾಫೆ ಒಂದು ಕಾಣಿಸ್ ನೋಡಪ್ಪ ಕ್ಯಾಮ್ರಾ ಕರೆಕ್ಟಾಗಿ. ಅಲ್ಲ ಇಷ್ಟು ಹೈಟವೆ. ಹಾಂ, ಎಷ್ಟು ಹೈಟ್ ಐತೆ ಜಿರಾಫೆ. ಇದೇನು ಮ್ಯಾಕೆ ಕಟ್ಟಂಗೆ ಸೊಪ್ಪೆಲ್ಲ ಕಟ್ಬಿಟ್ಟವ್ರೆ ಇದಕ್ಕೆ. ಹೈಟ್ ಹೈಟಿಗೆ ಮರ್ಮರ್ದಾಗ ಕಟ್ಟವ್ರೆ. 1 2 3 4 5 6. ಯಪ್ಪ ಇಷ್ಟು ಹೈಟ್ ಅವಲ್ಲ ಇವು ಹೆಂಗೆ? ಇವನ್ನೆಲ್ಲ ಮುಟ್ಸೋಕ್ಕಾಗಲ್ಲ. ಇವು ಕೊಂಬೇರೆ ಬರ್ತವೆ. ಓಹೋ, ಇದನ್ನೆಲ್ಲ ಮುಟ್ಸ್ಬೇಕು ಅಂದರೆ ಕಾಲು ಅಗಲಿಸುತ್ತದೆ ಮುಂದುಗಡೆದು. ಸೊ ಅವಾಗ ನೆಲ ಮುಟ್ಸ್ತವೆ. ಮುಂದೆ ಕಾಲು ದೊಡ್ಡ ಮಾಡಿ ತಿಂತವೆ. ಬಟ್ ಇವಕ್ಕೆ ಹಿಂದೆ ಕಾಲಿಂದ ಮುಂದೆ ಕಾಲು ಹೈಟು ಜಾಸ್ತಿ. ಬಗ್ಗಕ್ಕೆ ಆಗಲ್ಲ ಇವಕ್ಕೆ, ಫುಲ್ ನೆಲ ಟಚ್ ಮಾಡೋಕ್ಕೆ ಆಗಲ್ಲ. ಹಾಂ ಹಾಂ, ಇದಾ ಇಶ್ಯೂ.